Hello everyone, welcome back to my YouTube channel. So ನಾನಿವತ್ತು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ, ಗಾನೋದು ಬರ್ಡೇ 4 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಸೊ ಅದ್ರದ್ದು ಬರ್ಡೇ ನಾಳೆ 25th July. So ಹಂಗಾಗಿ ಇವತ್ತು ನೈಟು ಒಂದು 12 ಗಂಟೆವರೆಗೂ ಎದ್ದಿದ್ರೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಕೇಕ್ ಕೂಡ ಆರ್ಡರ್ ಕೊಟ್ಟಿದ್ದೆ ಮಧ್ಯಾಹ್ನ. ಇವಾಗ ವೆಂಕಿ ಹೋಗಿ ತೊಗೊಂಡು ಬಂದಾಗ ತೋರಿಸ್ತೀನಿ ಕೇಕ್ ಯಾವ ಥರ ಇದೆ. ಎಸ್, ಇವಾಗ ಲೈಟಾಗಿ ಇಲ್ಲಿ ಹೊರಗಡೆ ಬಾಲ್ಕನಿಲಿ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅವನು ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ, ಹಾಗಾಗಿ 12 ಗಂಟೆವರೆಗೂ ಮಲಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಲಗಲಿಲ್ಲ ಅಂತಂದರೆ ಕೇಕ್ ಕಟ್ ಮಾಡಿಸೋಣ. ಆ್ಯಂಡ್ ಇವತ್ತು ಭೀಮ್ ಅಮಾವಾಸ್ಯೆ ಅಲ್ವಾ, ಸೊ ಪೂಜೆ ಮಾಡಿದೆ. ಆ್ಯಂಡ್ ಅಮ್ಮ ಪಾಯಸ ಮತ್ತು ಬೋಂಡ ಮಾಡ್ತಾಯಿದ್ದೆ. ಇವಾಗ ಹೋಗಿ ನಾನು ಡೆಕೋರೇಷನ್ ಮಾಡಬೇಕು. ಊಟ ಮುಗಿಸ್ಕೊಂಡು ಮಾಡೋದು ಇಲ್ಲ ಮುಂಚೆನೇ ಮಾಡೋದು ಗೊತ್ತಿಲ್ಲ, ನೋಡೋಣ. ಇವಾಗ ಹೋಗಿ ಬಜ್ಜಿ ಮಾಡಬೇಕು, ಮಾಡ್ತೀನಿ. ಅದಾದಮೇಲೆ ಡೆಕೋರೇಷನ್ ಮಾಡ್ತೀನಿ. ಆ್ಯಂಡ್ ನಾವು ಗಾನೋ ಬರ್ಡೇ ಸಂಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಬಟ್ ಬರ್ಡೇ ದಿನ ಕೇಕ್ ಕಟ್ ಮಾಡಲಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಂತ ನಾನು ಮನೇಲಿ ಸಿಂಪಲ್ಲಾಗಿ ಮಾಡ್ತಾ ಇರೋದು. ಸಂಡೇ ಹೊರಗಡೆ ಒಂದು ಬರ್ಡೇ ಮಾಡೋದು, ಇವತ್ತು ಮನೇಲಿ ಸಿಂಪಲಾಗಿ ಕೇಕ್ ಕಟ್ ಮಾಡಿಸೋದು. ಕೇಕ್ ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಅಂತ. ಆ್ಯಂಡ್ ಈ ಸಲ ನಾನು ಅವನಿಗೆ ಕಾರ್ ಶೇಪಲ್ಲಿ ಕೇಕ್ನ ಮಾಡಿಸಿದ್ದೀನಿ. ಅಂದರೆ ಕೋಲ್ಡ್ ಕೇಕ್ ಆಗಲ್ಲ ಅಂತಂದರು, ಹಾಗಾಗಿ ನಾರ್ಮಲ್ ಕೇಕಲ್ಲೇ ಮಾಡಿಸ್ದೆ. ಆ್ಯಂಡ್ ಈ ಕಡೆ ಬಜ್ಜಿಗೆ ರೆಡಿ ಮಾಡಿಟ್ಟಿದ್ದೆ, ಮತ್ತು ಪಾಯಸ ಕೂಡ ರೆಡಿ ಆಯಿತು. ಆ್ಯಂಡ್ ಸಾಂಬಾರು ಮಾಡ್ತಾಯಿದೆ ಅಮ್ಮ. ಇವಾಗ ಅಡುಗೆ ಎಲ್ಲ ಆದಮೇಲೆ ಊಟ ಮಾಡಿ ಆಮೇಲೆ ಕೇಕ್ ಕಟ್ ಮಾಡೋದು. ಆ್ಯಂಡ್ ನಾನು ಹಾಕಿದ ಗಿಡಗಳು ಮೊಳಕೆ ಬಂದ್ಬಿಟ್ಟಿದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಯಾಕೋ ಸ್ವಲ್ಪ ಬರ್ತಾನೆ ಇರಲಿಲ್ಲ ಮೊಳಕೆ, ಹಾಳಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಇವಾಗ ಚೆನ್ನಾಗಿ ಚಿಗುರೊಡಿತಾ ಇದೆ. ಆ್ಯಂಡ್ ಪೂಜೆ ಕೂಡ ಮುಗೀತು. ಇವಾಗ ಎಲ್ಲರೂ ಆಟ ಆಡ್ತಾ ಇದ್ದೀವಿ, ನಾನು, ಗಾನವ್, ಚೆರಿ ಎಲ್ಲ. ಇನ್ನೇನು ಅಮ್ಮ ಅಡುಗೆ ಮಾಡಿದ ತಕ್ಷಣವೇ ಊಟ ಮಾಡಿಕೊಂಡು 12 ಓ ಕ್ಲಾಕ್ವರೆಗೂ ವೆಯ್ಟ್ ಮಾಡಿ ಕೇಕ್ ಕಟ್ ಮಾಡಿ ಮಲ್ಕೊಳ್ಳೋದಷ್ಟೇ. ಆ್ಯಂಡ್ ಚೆರಿನೂ ಕೂಡ ಅವನು ಯೂಶ್ವಲಿ ಡೈಲಿ 12 ಓ ಕ್ಲಾಕ್ವರೆಗೂ ಎದ್ದಿರ್ತಾನೆ, ಹಾಗಾಗಿ ನೋ ಪ್ರಾಬ್ಲಮ್. ಮಧ್ಯ ಒಂದು 9 ಓ ಕ್ಲಾಕಿಂದ 10ವರೆಗೂ ಅವನು ಮಲ್ಕೊಂಡಿರ್ತಾನೆ. ಅದಾದಮೇಲೆ ಮತ್ತೆ ಅವ್ನು ಡೈಲಿ ಮಲ್ಗೋದೆ 12:30 1 ಆಗೋಗುತ್ತೆ. ಹಾಗಾಗಿ ಅವನು ಕೂಡ ಆರಾಮಾಗಿ ಎದ್ದಿರ್ತಾನೆ. ಗಾನವ್ ಏನು ಮಾಡ್ತಾನೆ ನೋಡಬೇಕು. ಅವನು ಅಂದರೆ ಸಂಜೆ ಮಲಗಿದ್ದು ಎದ್ದಿರೋದ್ರಿಂದ ಅಷ್ಟು ಮಲಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅವ್ನಿಗೆ ಹೇಳಿದ್ದೀನಿ ಕೇಕ್ ಕಟ್ ಮಾಡಬೇಕು ಕಂದ ಅಂತ. ಹ್ಞೂ, ನಾನು ಮಲಗಲ್ಲ, ಎದ್ದಿರ್ತೀನಿ ಅಂದಿದ್ದಾನೆ. ನೋಡೋಣ ಏನು ಮಾಡ್ತಾನೆ ಅಂತ. Kandamma, hi.
Hi.
ಏನು ತಿಂತಾ ಇದೀಯಾ?
ಪಾಯಸ.
ನಾಳೆಗೆ ನಿನ್ನ ಬರ್ತಡೆ.
ಹ್ಞೂ.
ಹ್ಞೂ, ಇಲ್ಲ ಮುಖ ತೋರಿಸು.
ಅವತ್ತು ಲೈಟ್ರ್ ಕೊಟ್ಟಿದ್ನಲ್ಲ ಅದಿಸ್ಕೊ.
ಬೆಂಕಿನ.
ನೋಡು ಅಣ್ಣನ ಏನು ಮಟ್ಟಿಗೆ ಕೂತಾನ ರಾಜ್ಕುಮಾರ್ನ.
ಸ್ಮೈಲ್. ಕೇಕಿನ ಫೋಟೋ ತಗೊಂಡೆ ನಾವು. ಕಂದ, ಸ್ಮೈಲ್ ಮಾಡು, ಫೋಟೋ ತಗೋತೀನಿ. ನನ್ನ ಕಂದ. ಏನ್ ಸಖತ್ತಾಗಿ ಕಾಣಿಸ್ತಿದೆ ಗೊತ್ತೇನು? ನೋಡು ಕಂದ.
ಇದು
Happy birthday to you, happy birthday to you.
Happy birthday to you, happy birthday to you.
Cut ಮಾಡು. ಹ್ಯಾಪಿ ಉಲ್ಟಾ.
ಅದ್ ಕ್ಯಾಂಡ್ಲ್ ಓದು ಮಗನೇ. ಕ್ಯಾಂಡ್ಲ್ ಉರ್ಬು ಹಂಗ.
ಇದನ್ನು ರುಬ್ಬು ಮಗನೆ. ಹಾ, ಜಾಣ. ಕಟ್ ಮಾಡು. ನೀಟಾಗಿ ಕಟ್ ಮಾಡು, ಫುಲ್ಲು ಕಟ್ ಮಾಡಂಗೆ. ಈ ಕಡೆ ಕಟ್ ಮಾಡು. ತೆಗಿಯೋದು ನೋಡು. ಸರಿ, ನಾ ಬರ್ತೀನಿ ಈ ಕಡೆಗೆ. ಕಟ್ ಮಾಡು. ಲೈಟ್ ಹಾಕೋಣ. ತಡಿ ಮಗನೇ, ನಾ ತಿರ್ತೀನಿ. ಅದು ಕ್ರೀಮ್ ಐತಪ್ಪ.
ಎಷ್ಟು ಕೇಕು?
ಅದೆಷ್ಟು?
700 ರೂಪಾಯಿ ಇಸ್ಕೊಂಡು.
ಅಮ್ಮ, ಅದು ಹಾಕೊಂಡ್ಬಿಟ್ಟು ಫೋಟೋ ತೆಗೀನ. ಗೊತ್ತಾಯ್ತಾಯ್ತಾ ಫೋಟೋದು?
ತಡಿಯಕ್ಕಂದ.
ಅಲ್ಲಿ ಅಮ್ಮ ನೋಡಿ. Happy birthday. ನಂಗೆ ತಿನ್ಸು, ನಂಗೆ ತಿನ್ಸು. ಈ ಕಡೆ ಕೈ, ಅದಿಡೋದು ಕೈ ಇದು. ಹ್ಮ್ ಚೆನ್ನಾಗೈತೆ ಕೇಕ್. ಹ್ಮ್ ನೀನು ತಿನ್ಸು ಮಗನೇ ಪಪ್ಪುಗೆ. Super.
Happy birthday ಕಂದ.
Thank you.
ಏನು?
ಹ್ಮ್.
ನಂಗೆ.
ಸರಿ. ಎಸ್, ನಾನು ಈ ವಿಡಿಯೋನ ಮತ್ತೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಾತ್ರಿ ಕೇಕ್ ಕಟ್ ಮಾಡಿ ಮಲ್ಕೊಂಡ್ವಿ. ಆರಾಮಾಗಿ ಆಟ ಆಡ್ಕೊಂಡಿದ್ದೆ. ಅವನು ನನಗಿಂತ ಅವನೇ ಟೈಮ್ ಆಯ್ತಾ ಟೈಮ್ ಆಯ್ತಾ ಅಮ್ಮ ಕೇಕ್ ಕಟ್ ಮಾಡೋಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದ. ಹಾಗಾಗಿ ನೈಟೇ ಕೇಕ್ ಕಟ್ ಮಾಡಿದ್ವಿ. ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಇವತ್ತು ಟೆಸ್ಟ್ ಬೇರೆ ಇದೆ ಅವನಿಗೆ, ಫೈನಲ್ ಇವತ್ತು. ಆ್ಯಂಡ್ ಸ್ಕೂಲಿಗೆ ಕೊಟ್ಟು ಕಳ್ಸೋಕ್ಕೆ ಅಂತ ಚಾಕ್ಲೇಟ್ ತರಿಸಿದ್ದೆ. ಆ್ಯಂಡ್ ಇಲ್ಲಿ ಕಿಟ್ಕೆಟ್ ಹಾಕಿದ್ದೀನಿ ಮಕ್ಕಳಿಗೆ ಅಂತ. ಅದ್ರ ಕೆಳಗಡೆ ಮ್ಯಾಮ್ಗೆ ಇದು ಕೇಕ್ ಹಾಕಿದ್ದೀನಿ. Kandamma ಬಾಯ್ ಹತ್ರಕ್ಕೆ ಬಾ. ಎಸ್, ಇದು ಗಾನೋದು ಹೊಸ ಡ್ರೆಸ್. ಸಂಡೆಗೆ ಬೇರೆ ಡ್ರೆಸ್ ಇದೆ, ಇವತ್ತು ಸಿಂಪಲಾಗಿ ಟೀ ಶರ್ಟು ಮತ್ತು ಪ್ಯಾಂಟ್ ಹಾಕಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಇಡ್ಲಿ ಮಾಡಿತ್ತು. ಇವಾಗ ನಾನು, ಚೆರಿ, ಗಾನವ್ ಮೂರು ಜನ ಕೂತ್ಕೊಂಡು ಒಟ್ಟಿಗೆ ತಿಂತಾಯಿದ್ದೀವಿ. ಡೈಲಿ ಹಂಗೇನೆ. ಅಂದರೆ ಇಡ್ಲಿ ಅನ್ನ ಏನಾದರೂ ಮಾಡಿದ ದಿವಸ ಚೆರಿಗೂ ಕೂಡ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದೀನಿ. ಅವನು ಇವಾಗ ತಿಂತಾನೆ, ಸಾಫ್ಟ್ ಇರುತ್ತಲ್ವ, ಹಾಗಾಗಿ ಅವನು ಕೂಡ ತಿಂತಾನೆ. ಇಡ್ಲಿನೂ ಕೂಡ ತಿನ್ನಿಸ್ತಾ ಇದ್ದೆ. ನೋಡಿ, ಆರಾಮಾಗಿ ಇಲ್ಲಿ ಕೂರ್ತಾನೆ. ಮುಂಚೆಲ್ಲ ನಿಂತ್ಕೋತಾ ಇದ್ದ, ಈಗ ಕೂರಿಸ್ಕೊಂಡು ಹೋಗ್ಬೋದು. ಹಾಗೆ ಹೋಗ್ತಾ ಸ್ಕೂಲ್ಗೆ ಟೀಚರ್ಸ್ಗೆ ಅಂದ್ಬಿಟ್ಟು ಸ್ವೀಟ್ನ ತಗೋತಾ ಇದ್ದೀನಿ. ಅಂದರೆ ಕೇಕು ಮತ್ತು ಚಾಕ್ಲೇಟ್ಸ್ನ ಹಾಕಿದ್ದೆ. ಸ್ವಲ್ಪ ಸ್ವೀಟು ತೊಗೊಳ್ಳೋಣ ಅಂತ ಸ್ವೀಟು ತಗೊಂಡೋಗಿ ಕೊಟ್ಟು ಬಂದ್ವಿ. ಆ್ಯಂಡ್ ಈವ್ನಿಂಗು ಸ್ಕೂಲಿಂದ ಬಂದಮೇಲೆ ಮಲಗಿದ್ದು, ಸ್ವಲ್ಪ ಹೊತ್ತು ಎದ್ದು ಇವಾಗ ನೈಟು ಡಿನ್ನರ್ಗೆ ನಾವು ಹೊರ್ಗಡೆಯಿಂದ ಫುಡ್ನ ತೊಗೊಬಂದಿದ್ದೀವಿ. ಅಂದರೆ ವೆಂಕಿ ಯಾವುದು ಶರೀಫ್ ಬಾಯಲ್ಲಿ ತಗೊಬರ್ತೀನಿ, ಮನೇಲೇನೋ ಮಾಡೋದು ಬೇಡ ಅಂತಂದು ಹೋಗಿ ತೊಗೊಬಂದ. ಪ್ಯಾಕಿಂಗ್ ಅಂತೂ ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ. ಬಿರಿಯಾನಿ ರೈಸು ಮತ್ತು 2 ಪರೋಟ, ಹಾಗೆ ಅದಕ್ಕೆ ಸ್ವಲ್ಪ ಎಗ್ ಮಸಾಲ ಅಷ್ಟೇ ತರಿಸ್ಕೊಂಡಿದ್ದು. ಟೇಸ್ಟ್ ಅಂತೂ ಸಖತ್ತಾಗಿತ್ತು ಆ್ಯಂಡ್ ಪ್ಯಾಕಿಂಗ್ ಕೂಡ ಚೆನ್ನಾಗಿ ಕೊಟ್ಟಿದ್ದರು. ಇವಾಗ ಊಟ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನಿಮಗೆ.